ಹಾಂ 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 ಇದು ನೋಡಿ ಒಳ್ಳೆ ಇದು ಹಿಸ್ಟ್ರಿನೇ ಇದೆ.
ಹಾಂ, ಇದು ಮಾಡಿದ್ದು ಒಳ್ಳೇದಾಯ್ತು. ಯಾಕಂದ್ರೆ ಇದೊಂದು ಫಾರೆಸ್ಟ್ ಅವ್ರು ಮಾಡಿದ್ರಲ್ಲಿ ತುಂಬಾ ಒಳ್ಳೆ ಕೆಲಸ.
ಹ್ಞೂ ಬೇಕಿತ್ತು, ಇಲ್ಲಾಂತಂದ್ರೆ ಭಾಳ ತುಂಬ ಸಮಸ್ಯೆ ಆಗುತ್ತೆ ತೋಟದಲ್ಲಿ. ಇಷ್ಟು ನಾನೇ ಬಂದು ಇವತ್ತೇ ಬಂದಿದ್ದು ಈ ತೋಟಕ್ಕೆ.
ಹೌದು ಹೌದು.
ಈ ತೋಟನೇ ಇಷ್ಟು ದೊಡ್ಡದಿದೆಯಪ್ಪ, ಸಡನ್ ಇಲ್ಲಿ ಆನೆ ಬಂದು ನಿಂತರೂ ಗೊತ್ತಾಗಲ್ಲ.
ಇಲ್ಲ, ಇದು ಸಾಮಾನ್ಯ ಒಂದು ಏಳ್ನೂರು ಎಕರೆ ಪ್ಲಾಟ್ ಇದು.
ತಪ್ಪಿಸ್ಕೊಳ್ಳೋಕ್ಕೂ ದಾರಿ ಇಲ್ವಲ್ಲ ಸರ್ ಇಲ್ಲಿ, ಯಾವ ಕಡೆ ತಪ್ಪಿಸ್ಕೊಳಕ್ಕೆ ಎಷ್ಟು ಓಡೋಕೆ ಸಾಧ್ಯ?
ಇಲ್ಲ, ಹೌದು, ಓಡೋಕ್ಕೂ ಆಗಲ್ಲ ಇಲ್ಲಿ.
ಹಾಂ
ಹ್ಮ್, ಇದು ಫಾರೆಸ್ಟ್ ಅವ್ರಿಗೆ ಒಂದು ಇದೊಂದು ಒಳ್ಳೆ ಗುಡ್ ನ್ಯೂಸ್ ಕೊಟ್ಟರು ನಮಗೆ.
ಹೌದು.
ತುಂಬಾ thanks ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಕರಡಿ ಏನಂದ್ರೆ ಸ್ವಲ್ಪ ನಮ್ಮ ಕಡೆ ಎದುರ್ತಾರೆ. ಕರಡಿ ಅಂತ ಹೆಸರು ಕೇಳಿದ್ರೆ, ಆನೆ ಹೆಸರು ಕೇಳಿದ್ರೆ ಎದುರ್ತಾರೆ.
ಇನ್ನೊಂದು ಭೀಮಾ ಸೈಲೆಂಟ್ ಇದೆ ಅಂತಲ್ಲ ಅದು ಪಾಪದ ಹಾಂ ಬಿಡಿ, ಏನೋ ತಿನ್ಕೊಳತ್ತ ಹೋಗುತ್ತೆ.
ಅದು ಪಾಪದಾನೆ, ಅದು ಅದನ್ನ ಹಿಡಿದಿದ್ರು ಕೆಟ್ಟಿದೆ. ಯಾಕಂದ್ರೆ ಆ ಮನುಷ್ಯರಿಗೆ ಯಾರಿಗೂ ಏನು ತೊಂದರೆ ಕೊಟ್ಟಿಲ್ಲ ಇದುವರೆಗೂ. ತಿನ್ಕೊಳುತ್ತೆ, ಹೋಗುತ್ತೆ, ಅದ್ರ ಪಾಡಿಗೆ ಊರೊಳಗೆಲ್ಲ ಓಡಾಡುತ್ತೆ.
ಹಾಂ ಹಾಂ ಯಾರು ತೊಂದರೆ ಮಾಡಿಲ್ಲ.
ಇದುವರೆಗೂ ಯಾರಿಗೂ ತೊಂದರೆ ಮಾಡಿಲ್ಲ. ಅದು ಶಾರ್ಪ್ ಶೂಟರ್ ವೆಂಕಟೇಶ್ ಸರ್ ಅವ್ರನ್ನ ಅದೊಂದು ಅದು ಅವರೊಬ್ಬರನ್ನ ಬಿಟ್ಟರು ಯಾರಿಗೂ ಏನು ತೊಂದರೆ ಮಾಡಿಲ್ಲ.
ಹಾಂ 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 ಅದು ಆಕಸ್ಮಿಕ ಆಗಿ ಹೋಗಿದ್ದು ಪಾಪ ಬಿಡಿ, ಅದು ಆಕಸ್ಮಿಕ ಆಯಿತು.
ಹಾಂ ಹೌದು.
ಅದು ಬಿಟ್ಟರೆ ಏನೇ ಸದಿ ಕರಡಿ ಬೇರೆ ಆನೆ ಹಿಡಿತೀನಿ ಗೊತ್ತಾಯ್ತಾ ಮಾಹಿತಿ ಏನಾದ್ರು ಇದೆಯಾ?
ಈ- ಇಲ್ಲ ಸರ್, ಆ ಥರ ಏನು ಹೇಳಿಲ್ಲ.
ಇಲ್ಲ, ಸದ್ಯಕ್ಕೆ ಇದೊಂದೇ ಹಿಟ್ಟಿಂಗ್ ಇರೋದು, ಹಿಡ್ದಿದ್ದಾರೆ.
ಇದೊಂದು ಹಿಡಿತೀವಿ ಅಂತ ಹೇಳಿದ್ರು, ಹಿಡಿದಿದ್ದಾರೆ.
ಈ ತಗೊಂಡು ಹೋಗ್ತಾರೆ ಒಟ್ಟಿಗೆ ನಿಮ್ಗಂತೂ ಪೂರ್ತಿ ಖುಷಿ ಇದೆ.
ಓ ಇದೊಂದು ಹೌದು, ಕೆಲಸ ಮಾಡೋರಿಗೆ.
ಪ್ಲಾಂಟರ್ಸ್ಗಳಿಗೆಲ್ಲ ಕೆಲಸ ಮಾಡೋರಿಗೆಲ್ಲ ಭಾಳ ಖುಷಿ ಆಯ್ತು.
ಯಾಕಂದ್ರೆ ಇರೋದೇ ಕಿತಾಪತಿ ಆನೆ ಇದೊಂದೇ ಅಲ್ಲ, ಭಾಳ
ಭಾಳ ಹಿಂಸೆ ಕೊಡೋದು ಅದು ಆನೆ ದೈತ್ಯ ನೋಡೋರು ಭಯ ಆಗುತ್ತಲ್ರಿ. ಅಭಿಮಾನಿಗೆ ಏಟ್ ಮಾಡಿದೆ ಈಗ ಅಲ್ವಾ?
ಏಟಾಗಿದೆ, ತುಂಬಾ ಏಟಾಗಿದೆ ಅದು.
ಏಟಾಗಿದೆ, ತುಂಬ ಏಟಾಗಿದಲ್ಲ.
ತುಂಬಾ ಏಟಾಗಿದೆ. ಎಲ್ಲಿಗೆ ಏಟ್ ಬಿದ್ದಿದೆ? ನಾವು
ಇಲ್ಲಿ ಸೊಂಡ್ಲು ಸೊಂಡ್ಲಿಗೆ ಚುಚ್ಚಿದೆ.
ಚುಚ್ಚಿದ್ಯಾ?
ಹಾಂ, ನಾನೀಗ ಗಮನಿಸಿದೆ ಅದು, ಅದಕ್ಕೆ ಅದು ಸರಿ ಆ ಸೈಡ್ ನಿಲ್ಲಿಸಿದ್ದು.
ಹೌದಾ? ಸೈಲೆಂಟ್ ಆಗಿದೆ. ಹೌದು.
ಹೌದು, ಮತ್ತೆ ಅರ್ಥ ಮಾಡ್ಕೊಳ್ಳಿ, ಕರಡಿ ಭಾಳ ಸ್ಟ್ರಾಂಗ್ ಇದೆ ಅಲ್ಲಿಗೆ.
ಇಲ್ಲ, ಅಭಿಮನ್ಯು ಮತ್ತೆ ಸ್ಟ್ರಾಂಗ್ ಇದೆ. ಏನೋ ಅಂಬಾರಿ ಬರೋಕ್ಕೆ ಪ್ಲಾನಿಂಗ್ ಮಾಡ್ತಾರಂತೆ, ಮಾಡಿದ್ರೆ ಒಳ್ಳೇದೇನೆ.
ಹಾಂ ಹಾಂ ಇದು ಕರಡಿನ ಇದಾನೆ ಇದಾನೆ ಆ ಶಕ್ತಿ ಇದೆ ಅವನಿಗೆ, ಏನು ತೊಂದರೆ ಇಲ್ಲ.
ಕರಡಿನ ಪ್ಲಾನಿಂಗ್ ಮಾಡಿದ್ರೆ ಹೌದು, ಇದೆ. ಹ್ಞೂ.